ಎಲ್ಲ ಮಕ್ಕಳು ಬಂದ್ರಾ?
ಹ್ಞೂ ಹ್ಞೂ ಅಜ್ಜಿ, ನಾವೆಲ್ಲರೂ ಬಂದಿದ್ದೀವಿ. ಅಜ್ಜಿ ಅಜ್ಜಿ, ಇವತ್ತು ಯಾವ ಕತೆ ಹೇಳ್ತೀರಿ?
ನಾನಿವತ್ತು ನಿಮ್ಗೆಲ್ಲ ಸಾಲ ಕೊಟ್ಟ ಬಾತ್ಕೋಳಿ ಕತೆ ಹೇಳ್ತೀನಿ. ಎಲ್ರೂ ಕೇಳಿಸ್ಕೋಬೇಕು ಮಕ್ಕಳ, ಆಯ್ತಾ?
ಖಂಡಿತ ಅಜ್ಜಿ.
ಒಂದಿನ ಏನಾಯ್ತಂದ್ರೆ ಮಕ್ಕಳ, ಒಂದು ಕೆಸರಿನ ಕೊಳದಲ್ಲಿ ಒಂದು ಹೆಣ್ಣು ಬಾತುಕೋಳಿ ಸುಖವಾಗಿತ್ತು. ಒಂದಿನ ಏನಾಯ್ತಂದ್ರೆ, ಆ ದೇಶದ ರಾಜ ಬಂದು ಆ ಕೊಳದ ಬಳಿಗೆ ಹಾರಿ ಜೀವ ಕಳೆದುಕೊಳ್ಳಲು ಮುಂದಾದ್ನಂತೆ. ಆಗ ಆ ಬಾತುಕೋಳಿ ಅಡ್ಡ ನಿಂತು, ಆತ್ಮಹತ್ಯೆ ಮಹಾಪಾಪವಲ್ಲವೇ? ನನ್ನನ್ನು ನೋಡು, ನಾನು ಈ ಕೆಸರಿನಲ್ಲಿ ಎಷ್ಟು ಸುಖದಿಂದ ಬದುಕುತ್ತಿದ್ದೇನೆ ಅಂತ ಅಂತು.
ಅಜ್ಜಿ ಅಜ್ಜಿ, ಆದ್ರೆ ಆ ಊರಿನ ರಾಜ ಅದೇನಕ್ಕೆ ಸಾಯಕ್ ಹೋಗಿದ್ದ? ಏ ಬಂಗಾರಿ, ನೀನ್ ಸ್ವಲ್ಪ ಸುಮ್ಮನೆ ಕೂರ್ತೀಯಾ? ಅಜ್ಜಿ ಈಗ ತಾನೇ ಕತೆ ಶುರು ಮಾಡವ್ರೆ, ಅವ್ರು ಹೇಳ್ತಿದಾರಲ್ಲ, ನೀನಂತೂ ಯಾವತ್ತೂ ಇದೇ ಗೋಳ್ ನಿಂದು, ಕತೆ ಪೂರ್ತಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ ನೀನು. <laughs> ಅದೇನಂದ್ರೆ ನನಗೆ ಕತೆಗಳಂದ್ರೆ ತುಂಬಾ ಇಷ್ಟ, ಅದಕ್ಕೆ ನನಗೆ ಮುಂದೆ ಏನಾಗುತ್ತೆ ಏನಾಗುತ್ತೆ ಅಂತ ತುಂಬಾ ಇಷ್ಟ ಆಗುತ್ತೆ ಕೇಳಕ್ಕೆ.
ಸರಿ ಕಣ್ಮಕ್ಳ, ಈಗ ಕತೆ ಮುಂದುವರಿಸ್ತೀನಿ. ಬಾತ್ಕೋಳಿ ಏನು ಹೇಳುತ್ತಂದ್ರೆ, ನೀನು ನೋಡಿದರೆ ರಾಜನ ಹಾಗೆ ಕಾಣಿಸುತ್ತಿರುವೆ, ಯಾಕೆ ಸಾಯುತ್ತೀಯಾ ಅಂತ ಕೇಳ್ತಂತೆ. ಅದಕ್ಕೆ ರಾಜ, ಈ ವರ್ಷ ಕ್ಷಾಮ ಬಂದಿದೆ, ಈ ಕಾರಣ ಹೇಳಿ ಪ್ರಜೆಗಳು ತೆರಿಗೆ ಕೊಟ್ಟಿಲ್ಲ, ಅರಮನೆಯ ಪರಿವಾರದವರಿಗೆ ಊಟ ಮಾಡಲು ಹಿಡಿ ಕಾಳುಗಳೂ ಇಲ್ಲ, ಶತ್ರುಗಳು ಬಂದರೆ ಎದುರಿಸಲು ಸೈನಿಕರಿಗೆ ಕೊಡಬೇಕಾದ ಸಂಬಳಕ್ಕೂ ಗತಿಯಿಲ್ಲ. ಇಂತಹ ಅವಮರ್ಯಾದೆಯಿಂದ ಬದುಕುವ ಬದಲು ಸಾಯುವುದೇ ಮೇಲಲ್ಲವೇ ಎಂದ. ಅದಕ್ಕೆ ಬಾತುಕೋಳಿ, ನಾನು ಹಲವು ಚೀಲಗಳಲ್ಲಿ ತುಂಬಾ ಕಾಳು ಸಂಗ್ರಹಿಸಿದ್ದೇನೆ, ನಿನಗೆ ಎಷ್ಟು ಬೇಕು ಹೇಳು, ಅಷ್ಟನ್ನು ಸಾಲವಾಗಿ ಕೊಡುತ್ತೇನೆ ಎಂದಿತು. ಆಗ ರಾಜ ಹೇಳ್ತಾನೆ, ಎಲ್ಲಿದೆ ಬೇಗ ತೋರಿಸು, ಬಂಡಿಗಳನ್ನು ಕಳುಹಿಸಿ ಅರಮನೆಗೆ ಸಾಗಿಸುತ್ತೇನೆ ಎಂದಾಗ ಬಾತುಕೋಳಿ ಏನಂದ್ರಂದ್ರೆ, ಕೊಂಡು ಹೋದುದನ್ನು ಮತ್ತೆ ಯಾವಾಗ ತಂದು ಕೊಡುತ್ತೀ ಎಂಬುದನ್ನು ಹೇಳಬೇಕಲ್ಲ ಎಂದಾಗ ಆತ ಏನು ಹೇಳ್ತಾ ಅಂದ್ರೆ, ಈಗ ತಾನೇ ಮಳೆ ಬಂದಿದೆ, ರೈತರು ಬಿತ್ತನೆ ಆರಂಭಿಸಿದ್ದಾರೆ, 4 ತಿಂಗಳುಗಳಲ್ಲಿ ಆಗುತ್ತದೆ ಅನ್ಸುತ್ತೆ, ನಿನ್ನ ಸಾಲಕ್ಕೆ ಬಡ್ಡಿ ಸೇರಿಸಿ ಇಲ್ಲಿಗೆ ತಂದುಕೊಟ್ಟು ಹೋಗುತ್ತೇನೆ ಎಂದು ಭರವಸೆ ನೀಡಿದಾಗ ಬಾತುಕೋಳಿಯು ಕಾಳಿನ ದೊಡ್ಡ ರಾಶಿಯನ್ನೇ ರಾಜನಾಗಿ ಸಾಲ ಕೊಟ್ಟಿತು.
ಯಪ್ಪ, ಅಷ್ಟು ದೊಡ್ಡ ಮೂಟೆ ಹೆಂಗಜ್ಜಿ, ಹೆಂಗ್ ಎತ್ಕೊಂಡು ಹೋಗ್ತಾನೆ ಅವನು ರಾಜ? ಬಂಗಾರಿ, ಸ್ವಲ್ಪ ನಿಲ್ಲಿಸ್ತೀಯಾ? ನಿಂದ್ ಯಾವತ್ತೂ ಇದೇ ಆಯ್ತು, ನಮ್ಮಿಬ್ಬರಿಗೂ ನೀನ್ ಯಾವತ್ತೂ ಕತೆ ಹೇಳೋಕೆ ಅಥವಾ ಕತೆ ಕೇಳೋಕೆ ಬಿಡೋದೇ ಇಲ್ಲ ಅಂತೀಯಲ್ಲ.
ಅಜ್ಜಿ ಅಜ್ಜಿ, ನೀವು ಕತೆ ಮುಂದುವರಿಸಿ, ತುಂಬಾ ಚೆನ್ನಾಗಿದೆ.
ಆಗ ರಾಜ ಏನ್ ಮಾಡ್ತಾನಂದ್ರೆ, ಎಲ್ಲವನ್ನೂ ಅರಮನೆಗೆ ಸಾಗಿಸಿ ಎಲ್ಲಾ ಪ್ರಜೆಗಳಿಗೂ ಹಂಚಿ ತಾನೂ ಬಳಸಿದ. ಆದರೆ ದಿನಗಳು ಸರಿದರೂ ಆತ ಸಾಲ ಮರಳಿಸಲಿಲ್ಲ. ಆದ್ರಿಂದ ಬಾತ್ಕೋಳಿ ಅರಮನೆಗೆ ಬಂದು ನನ್ನ ಸಾಲವನ್ನು ಈಗಲೇ ಮರಳಿಸು ಎಂದು ಕೇಳಿತು. ಆಗ ರಾಜ ಏನ್ ಮಾಡ್ತಾನಂದ್ರೆ, ತನಗೊಂದೂ ನೆನಪೇ ಇಲ್ಲದಂತೆ ನಟಿಸಿದ. ರಾಜನ ಮೋಸ ತಿಳಿದ ಬಾತುಕೋಳಿಗೆ ದುಃಖ ಮತ್ತು ಸಿಟ್ಟು ಉಕ್ಕಿ, ಮೋಸ ಮಾಡಬೇಡ, ನನಗೂ ಹಲವು ಸ್ನೇಹಿತರಿದ್ದಾರೆ, ನೀನು ನನ್ನ ಸಾಲ ಮರಳಿಸದಿದ್ದರೆ ಅವರನ್ನು ಕರೆದುಕೊಂಡು ಬರುತ್ತೇನೆ ಎಂದಾಗ ರಾಜ ನಕ್ಕು, ನಿನಗೆ ಅಂತಹ ಸ್ನೇಹಿತರಿರುವರೇ? ಅಬ್ಬಬ್ಬಾ, ನೀನು ಯಾವ ದೇಶದ ರಾಣಿ ಎಂದುಬಿಟ್ಟ.
ಅಯ್ಯೋ ಪಾಪ ಬಾತ್ಕೋಳಿ, ಪಾಪ ಎಷ್ಟು ಸಹಾಯ ಮಾಡುತ್ತು ಆ ರಾಜನ್ಗೆ, ಅವನಿಗೆ ಕರುಣೆನೇ ಇಲ್ಲ. ಹೌದು ಅಜ್ಜಿ, ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಹೌದು ಅಜ್ಜಿ, ಪಾಪ ಬಾತ್ಕೋಳಿ.
ನಿರಾಶೆಯಿಂದ ಬಾತ್ಕೋಳಿ ಮರಳಿ ಕೊಳಕ್ಕೆ ಬಂದಿತು. ಅದು ಕೊಳದೊಂದಿಗೆ, ನನ್ನ ಸಾಲವನ್ನು ರಾಜನಿಂದ ವಸೂಲು ಮಾಡಲು ನನಗೆ ಸಹಾಯ ಮಾಡುವೆಯಾ ಎಂದಾಗ ಕೊಳದ ನೀರು, ಖಂಡಿತ, ಆದರೆ ನನ್ನನ್ನು ಜೊತೆಗೆ ಹೇಗೆ ಕರೆದುಕೊಂಡು ಹೋಗುವೆ ಎಂದಿತು. ಅದಕ್ಕೆ ಬಾತ್ಕೋಳಿ ಕೊಳದ ಎಲ್ಲ ನೀರನ್ನು ಚೀಲದೊಳಗೆ ತುಂಬಿಕೊಂಡು ಹೊರಟಿತು. ಆಗ ಅದಕ್ಕೆ ಕಣಜದ ಹುಳ ಎದುರಾಯಿತು. ಬಾತುಕೋಳಿ ಅದರಿಂದ ಸಹಾಯ ಕೇಳಿದಾಗ ಅದು ಒಪ್ಪಿತು. ಕಣಜದ ಹುಳುಗಳನ್ನು ಚೀಲದಲ್ಲಿ ತುಂಬಿಸಿ ಬಾತುಕೋಳಿ ಅರಮನೆಗೆ ತಲುಪಿತು. ಮತ್ತೆ ಯಾಕೆ ಬಂದೆ? ರಾಜ ಕೋಪದಿಂದ ಕೇಳಿದಾಗ ಬಾತುಕೋಳಿ, ಕೊಟ್ಟ ಸಾಲ ಮರಳಿ ಪಡೆಯೋದಕ್ಕೆ ನನ್ನ ಕೆಲವು ಗೆಳೆಯರನ್ನು ಕರೆದುಕೊಂಡು ಬಂದಿದ್ದೇನೆ ಅಂತ ಹೇಳ್ತು.
ಇದು ಅಜ್ಜಿ, ಇದು ಚೆನ್ನಾಗಿದೆ. ಕರೆಕ್ಟ್ ಮಾಡಿತ್ತು, ಕರೆಕ್ಟ್ ಆಗಿ ಕೇಳ್ತಾ ಇದೆ ಬಾತ್ಕೋಳಿ, ಕರೆಕ್ಟ್ ಅದು. ಹೌದು ಹೌದಜ್ಜಿ, ಆದ್ರೆ ಬಾತ್ಕೋಳಿಗೆ ನ್ಯಾಯ ಸಿಗುತ್ತಾ?
ಹೇಳ್ತೀನಿ ಮಕ್ಕಳ. ಅವಾಗ ರಾಜ ಸೇವಕರನ್ನು ಕರೆದು ಬೆಂಕಿ ಧಗಧಗ ಉರಿಯುವ ಒಲೆಯ ಮೇಲೆ ಮಡಕೆಯನ್ನಿಟ್ಟು ಅದರೊಳಗೆ ಈ ಬಾತುಕೋಳಿಯನ್ನು ಹಾಕಿ ಬೇಯಿಸಿ ಎಂದು ಆಜ್ಞಾಪಿಸಿದ.
ಅಯ್ಯೋ ಪಾಪ, ಬಾತ್ಕೋಳಿ ಈಗ ಸತ್ತೋಗ್ಬಿಡುತ್ತಾ ಅಜ್ಜಿ?
ಏನಾಗುತ್ತಂದ್ರೆ, ಸೇವಕರು ಹಾಗೆ ಮಾಡಲು ಮುಂದಾದಾಗ ಬಾತ್ಕೋಳಿ ಹಿಂಗೆ ಹೇಳುತ್ತೆ, ನೀರಣ್ಣ ಬಾ, ಕಾಪಾಡು ಎಂದು ಕೂಗಿತು. ಆಗ ಚೀಲದಲ್ಲಿ ಕಟ್ಟಿಕೊಂಡು ಬಂದಿದ್ದ ನೀರು ಧಾರಾಕಾರವಾಗಿ ಸುರಿದು ಬೆಂಕಿ ಆರಿಸಿತು.
ನೀರು ತುಂಬಾ ಸಹಾಯ ಮಾಡಿತು ಅಜ್ಜಿ ಬಾತ್ಕೋಳಿಗೆ, ನಿಜ.
ಆಗ ರಾಜ ಬಾತುಕೋಳಿಯ ಕತ್ತು ಹಿಡಿದು ಕೊಯ್ಯಲು ಮುಂದಾದಾಗ ಬಾತುಕೋಳಿ, ಕಣಜಣ್ಣ ಬೇಗ ಬಾ ಎಂದು ಕರೆಯಿತು. ಆಗ ಗೂಡಿನಿಂದ ಸಾವಿರಾರು ಹುಳುಗಳು ಬಂದು ರಾಜನಿಗೆ ಒಂದೇ ಸಮನೆ ಕುಟುಕಲಾರಂಭಿಸಿದವು. ಅದರ ವಿಷದಿಂದ ರಾಜನ ಇಡೀ ದೇಹ ಕುಂಬಳಕಾಯಿದಂತೆ ಊದಿಕೊಂಡಿತು.
ಸರಿಯಾಗಿ ಮಾಡ್ತವ ಅಜ್ಜಿ, ಸರಿಯಾಗಿ ಮಾಡಿತ್ತು ಅವೆಲ್ಲವೂ. ಈ ರಾಜ ಸರಿ ಇಲ್ಲ ಪಾಪ. ಬಾತುಕೋಳಿ ಸಾಲ ಕೊಟ್ಟಿದ್ರಿಂದ ಬಾತುಕೋಳಿಗೆನ್ನೇ ಸಾಯಲು ಮುಂದಾಗಿದ್ದಾನೆ.
ಹೂಕಣ್ ಮಕ್ಕಳ, ಆಗ ರಾಜ ಗೋಳಾಡುತ್ತಾ, ನನ್ನ ಜೀವ ಉಳಿಸು, ನಿನ್ನ ಸಾಲ ಮರಳಿ ಕೊಡ್ತೀನಿ ಎಂದು ಬೇಡಿದಾಗ, ನಿನ್ನ ಖಜಾನೆಯ ಬೀಗದ ಕೀಲಿ ಕೈಯ ಗೊಂಚಲು ತಂದು ಕೊಟ್ರೆ ಜೀವ ಉಳಿಸುತ್ತೇನೆ ಎಂದು ಬಾತುಕೋಳಿ ಹೇಳಿತು. ಆಗ ರಾಜ ಕೀಲಿ ಕೈಯನ್ನು ಅದರ ಕೈಗೆ ತಂದುಕೊಟ್ಟಾಗ ಅದನ್ನು ಹಿಡಿಯುತ್ತಲೇ ಬಾತುಕೋಳಿ ಚಂದದ ರಾಜಕುಮಾರಿ ಆಯಿತು. ರಾಜನಿಗೆ ಅಚ್ಚರಿಯಾಗಿ, ಬಾತುಕೋಳಿ ಹೆಣ್ಣಾಗುವುದೆಂದರೇನು, ನೀನು ಯಾರು ಎಂದು ಕೇಳಿದ. ಅದಕ್ಕೆ ಆ ರಾಜಕುಮಾರಿ, ನಿನ್ನ ಅಪ್ಪ ಮಾಟಗಾತಿಯರ ಮೂಲಕ ನಮ್ಮ ರಾಜ್ಯವನ್ನು ಕಬಳಿಸಲು ನನ್ನನ್ನು ಬಾತುಕೋಳಿಯನ್ನಾಗಿ ಮಾಡಿದ. ಈ ಕೀಲಿಕೈಯ ಗೊಂಚಲಲ್ಲಿ ಆ ರಾಜ್ಯದ ಕೀಲಿಕೈಯೂ ಇದೆ. ಅದು ಕೈ ಸೇರಿದ ಕೂಡಲೇ ನನಗೆ ಮೊದಲಿನ ಜನ್ಮ ಬರುತ್ತದೆಂದು ನನಗೆ ತಿಳಿದಿತ್ತು. ಈಗ ಮೊದಲಿನ ರೂಪ ಬಂದಿದೆ. ನಾನು ನನ್ನೂರಿಗೆ ಹೋಗುತ್ತೇನೆ ಎಂದು ಹೇಳಿ ಹೊರಟು ಹೋದಳು.
ಅಜ್ಜಿ ಅಜ್ಜಿ, ತುಂಬಾ ಚೆನ್ನಾಗಿತ್ತು ಕತೆ, ತುಂಬಾ ಚೆನ್ನಾಗಿತ್ತು ಅಲ್ವಾ? ಅಜ್ಜಿ ಅಜ್ಜಿ, ಇನ್ನೊಂದ್ ಕತೆ ಹೇಳಿ. ಹ್ಞೂ ಕಣಜ್ಜಿ, ಇನ್ನೊಂದು ಹೇಳಲ್ಲ.
ಇಲ್ಲ ಇಲ್ಲ ಮಕ್ಕಳ, ಈಗ ಸಂಜೆ ಆಗ್ತಾ ಬಂದಿದೆ. ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಕಾಯ್ತಿರ್ತಾರೆ. ನನಗೂ ತುಂಬ ಕೆಲಸ ಬಾಕಿ ಉಳಿದಿದೆ. ನಾಳೆ ಬರ್ತೀರಾ ಅಲ್ಲ, ಆವಾಗ ಇನ್ನೊಂದು ಕತೆ ಹೇಳ್ತೀನಿ. ಈಗ ನೀವೆಲ್ಲರೂ ಮನೆಗೆ ಹೋಗ್ಬೇಕು ಆಯ್ತಾ? ಮನೆಗೆ ಹೋಗಿ ಓದೋದೇನಾದರೂ ಇದ್ದರೆ ಓದಿ ಬರೆದು ಮಲ್ಕೊಳ್ಳಿ ಆಯ್ತಾ? ನಾಳೆ ಸಿಗೋಣ.
ಸರಿ ಅಜ್ಜಿ, ಬನ್ನಿ ಬನ್ನಿ ಹೋಗೋಣ ಎಲ್ರು.